ಮರೆಯಾದರು ಮರೆಯಾದರು ಸರಿ ಸಜ್ಜನ ಮರೆಯಾದರು.
ನಾನು ಕೇಳೋ ಪ್ರಶ್ನೆಗೆ ಸರಿಯಾಗಿ ಉತ್ತರ ಹೇಳಬೇಕು, ಅದು ಸತ್ಯನೇ ಹೇಳಬೇಕು.
ನನ್ನ ಗೆಳೆಯರ್ನ ಕೊಂದವರಿಗೆ ಶಿಕ್ಷೆ ಆಗ್ಲೇಬೇಕು. ಅದಕ್ಕಂತಾನೆ ನಾನು ಈ ಊರಿಗೆ ಬಂದಿದ್ದು. ಯಾರೂ ಬರ್ದೇ ಇರೋ ಒಂದು ಸಣ್ಣ ಹಳ್ಳಿಗೆ ಒಬ್ಬ ವ್ಯಕ್ತಿ ಬಂದ. ಹೇಗೋ ಕಷ್ಟಪಟ್ಟು ಅಲ್ಲಿರೋ ಒಂದು ಮನೆಯಲ್ಲಿ ಉಳ್ಕೊಳ್ಳೋಕೆ ಜಾಗ ಮಾಡ್ಕೊಂಡ. ಆ ಊರಲ್ಲಿದ್ದವರೆಲ್ಲ ಅವನಿಗೆ ಕೇಳಿದ ಒಂದೇ ಪ್ರಶ್ನೆ, ಯಾರ್ ನೀನು ಅಂತ. ಆದ್ರೆ ಆ ಪ್ರಶ್ನೆಗೆ ಉತ್ತರ ಹೇಳಕ್ಕೆ ಅವನಿಗಿಷ್ಟ ಇರಲಿಲ್ಲ. ತಾನು ಯಾಕೆ ಬಂದಿದ್ದು ಅಂತ ಯಾರಿಗೂ ಗೊತ್ತಾಗಬಾರ್ದು ಅಂತ ಅವನು ಸುಳ್ಳು ಹೇಳಿದ್ದ. ಆ ಸುಳ್ಳನ್ನೇ ಸತ್ಯ ಅಂದ್ಕೊಂಡು ಎಲ್ಲರೂ ಅವನನ್ನು ನಂಬಿದ್ರು. ಹೀಗೆ ದಿನಗಳು ಕಳೀತು. ಕೊನೆಗೊಂದಿನ ಅವನು ಹೇಳಿದ್ದು ಸುಳ್ಳು ಅಂತ ಎಲ್ಲರಿಗೂ ಗೊತ್ತಾಯ್ತು. ಆಗ ಅವನೇನ್ ಮಾಡ್ದ ಗೊತ್ತಾ? <laughs> ಅವರೆಲ್ಲರೂ ಮತ್ತೆ ನಂಬೋ ಹಾಗೆ ಇನ್ನೊಂದು ಸುಳ್ಳು ಹೇಳಿದ. ಎಂತ ಒಳ್ಳೆ ಹುಡುಗ ಇವನು ಅಂತ ಅವನು ಹೇಳಿದ್ದನ್ನೆಲ್ಲರೂ ನಂಬಿದ್ರು. ಎಲ್ಲರೂ ಅಂದ್ಕೊಂಡಿರೋದು ಅವನು ಹೇಳಿದ್ದು ಸತ್ಯ ಅಂತ. ಆದ್ರೆ ಪೂರ್ಣ ಸತ್ಯ ಗೊತ್ತಿರೋದು ಪ್ರಶಾಂತ್ ಸುದರ್ಶನಿಗೆ ಮಾತ್ರ. <laughs>
ಶ್ರೀ ಪೂರ್ಣ ಲಾಡ್ಜ್ ಶೃಂಗೇರಿ. ಶೃಂಗೇರಿಯ ಶಾರದಾಂಬ ಸನ್ನಿಧಿಯಿಂದ ಕೇವಲ ನೂರು ಮೀಟರ್ ಅಂತರದಲ್ಲಿ ಸುಸಜ್ಜಿತವಾದ ಮೂರು ಮತ್ತು ನಾಲ್ಕು ಬೆಡ್ಗಳಿರುವ ಎಸಿ ಹಾಗೂ ನಾನ್ ಎಸಿ ಕೊಠಡಿಗಳು ದೊರೆಯುತ್ತದೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಶ್ರೀ ಪೂರ್ಣ ಲಾಡ್ಜ್ ಶೃಂಗೇರಿ.
ಏನು ದೊಡ್ಡವರು ನಮ್ಮನೆಯವರೆಗೆ ಬಂದೀರಾ? ಏನು ವಿಷಯ?
ಏನೋ ಒಂದು ಸಣ್ಣ ವಿಚಾರ ಮಾತಾಡಬೇಕಾಗಿತ್ತು, ಅದಕ್ಕಾಗಿ ಬಂದೆ.
ಸಣ್ಣ ವಿಚಾರ ಮಾತಾಡೋದಕ್ಕೆ ದೊಡ್ಡ ಜನ ನಮ್ಮನೆಯವರೆಗೆ. ಏನಪ್ಪ ಅದು ಹೇಳಿ ನೋಡೋಣ.
ಪುಷ್ಪನ ಬಗ್ಗೆ ಮಾತಾಡಬೇಕಾಗಿತ್ತು.
ಓ, ಅದೇ ಅನ್ಕೊಂಡೆ, ಬೆಂಕಿ ಇಲ್ಲದೆ ಹೊಗೆ ಆಡೋದಿಲ್ವಲ್ಲ. ಅಲ್ಲಿ ಪುಷ್ಪಕ್ಕ ಸರಿಯಾಗಿ ಇಟ್ಟಿದ್ದಾರೆ ಬೆಂಕಿನ, ಅದಕ್ಕೆ ಇಲ್ಲಿ ಹೊಗೆ ಆಡ್ತಾ ಇದೆ.
ಛೇ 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 ಛೇ, ಯಾಕಪ್ಪ ಶೇಷು ಬರೇ ಕೊಂಕಾಗಿರುವುದನ್ನೇ ಯೋಚನೆ ಮಾಡ್ತೀಯ?
ಕಲಿಯುಗ ಶಂಕರಪ್ಪನವ್ರೆ, ಕೊಂಕ್ ಬುದ್ಧಿ ಇಲ್ಲದೆ ಇದ್ರೆ ಜನ ಮಂಕ್ ಬೂದಿ ಎರಚಿ ಹೋಗ್ತಾ ಇರ್ತಾರೆ.
ಅದೆಲ್ಲ ಸರಿ, ಪುಷ್ಪನಿಗೂ ನಿನಗೂ ಏನೋ ಕಿರಿಕಾಯಿತು ಅಂತ ಕೇಳ್ಪಟ್ಟೆ. ದೊಡ್ಡವರಾಗಿ ನಾವೇ ಸುಮ್ಮನಿದ್ರೆ ನಾಳೆ ಪರಿಸ್ಥಿತಿ ಯಾವ ಮಟ್ಟಕ್ಕೆ ಹೋಗುತ್ತಂತ ಹೇಳಲಿಕ್ಕಾಗಲ್ಲ. ಅದಕ್ಕೆ ನಿನ್ನತ್ರ ಮಾತಾಡ್ಕೊಂಡು ಹೋಗೋಣ ಅಂತ ಬಂದೆ.
ನೋಡಿ ಶಂಕರಪ್ಪನವ್ರೆ, ಪುಷ್ಪ ನನ್ನ ಹತ್ರ ಸಾಲ ತಗೊಂಡಿದ್ದಾಳೆ, ಅವಳು ಸರಿಯಾದ ಟೈಮಿಗೆ ಕೊಡ್ತಾ ಇಲ್ಲ. ಅದಕ್ಕೆ ಅವಳ ಮಗಳನ್ನ ನನ್ನ ಮನೆಗೆ ತಂದ್ಕೊಳ್ಳೋಣ ಅಂತ ಯೋಚನೆ ಮಾಡಿದ್ದೀನಿ. ಇದಕ್ಕೂ ಮುಂಚೆ ನೀವು ತಿರುಗಿಸಿ ಮುರುಗಿಸಿ ಮಾತಾಡೋದು ಬೇಕಿಲ್ಲ.
ಅಲ್ಲಪ್ಪ, ನೀ ಮಾಡ್ತಿರೋದು ನಿನಗೆ ಸರಿ ಅನ್ನಿಸ್ತಿದೆಯಾ?
ರೀ, ನಿಮಗೆ ಯಾಕ್ರಿ ಕಂಡವ್ರ ವಿಚಾರ? ನಾವು ನಾವು ಏನೋ ಮಾಡ್ಕೊಂಡು ಹೋಗ್ತೀವಿ ಬಿಡಿ.
ಮದುವೆ ಅನ್ನೋದಿದೆಯಲ್ಲ, ಎರಡು ಮನಸ್ಸುಗಳು ಸೇರುವ ಸಂಗಮ. ಅದಕ್ಕೆ ನೀನು
ಅಯ್ಯೋ, ಯಾವ ಕಾಲದಲ್ಲಿದ್ದೀರಿ ಸ್ವಾಮಿ ನೀವು? ಈಗಿನ ಕಾಲದ ಮದುವೆಗಳು ಸಂಗಮ ಅಲ್ಲ, ಸಂಗ್ರಾಮ. ಈಗ ಜನಗಳಿಗೆ ಬೇಕಾಗಿರೋದು ದುಡ್ಡು, ನಿಮ್ಮ ಬಿಟ್ಟಿ ಉಪದೇಶನೂ ಅಲ್ಲ, ಪ್ರೀತಿ ಪ್ರೇಮ ಬದನೆಕಾಯಿನೂ ಅಲ್ಲ.
ಆ ಹುಡುಗಿಗೆ ಈ ಮದುವೆ ಇಷ್ಟ ಇಲ್ಲ ಕಣಪ್ಪ.
ಈಗಿನ ಕಾಲದ ಹೆಣ್ಮಕ್ಳು ಎಲ್ಲರೂ ಇಷ್ಟಪಟ್ಟೆ ಮದುವೆ ಆಗ್ತಾರೆ ಅಂತ ಅನ್ಕೊಂಡಿದ್ದೀರಾ? ನಿಮ್ಮ ಥರ ಆಲೋಚನೆ ಮಾಡೋರು ಹತ್ತು ಪರ್ಸೆಂಟ್ ಜನ, ಉಳಿದ ತೊಂಬತ್ತು ಪರ್ಸೆಂಟ್ ಜನ ಸರ್ಕಾರಿ ನೌಕರಿಗೋ ಆಸ್ತಿ ಅಂತಸ್ತಿಗೋ ಸೋಲ್ಡ್ ಔಟ್ ಆಗಿರ್ತಾರೆ.
ಶಂಕರಪ್ಪನವರೇ, ಆರಂಭದಲ್ಲಿ ಸ್ವಲ್ಪ ಕಷ್ಟ ಆಗುತ್ತೆ. ಆ ಹುಡುಗಿ ಇಲ್ಲಿಗೆ ಬಂದು ಹೊಂದ್ಕೊಂಡ ಮೇಲೆ ಎಲ್ಲ ಸರಿಯಾಗುತ್ತೆ ಬಿಡಿ.
ಅದೆಲ್ಲ ಸರಿ, ಪುಷ್ಪಂಗೆ ಈ ಮದುವೆ ಒಪ್ಪಿಗೆ ಇದೆಯಾ?
<laughs> ಪುಷ್ಪಂಗೆ ಮದುವೆ? <laughs> ಶಂಕರಪ್ಪನವರೇ, ನಾನ್ ತಂದ್ಕೋಬೇಕು ಅಂತಿರೋದು ಪುಷ್ಪನಲ್ಲ, ಅವ್ರ ಮಗಳನ್ನ. ಈ ಶೇಷಾಚಲ ಪಕ್ಕಾ ಲೆಕ್ಕಾಚಾರದ ಮನುಷ್ಯ. ಇವನಿಗೆ ಸಂಬಂಧಗಳು ಮರ್ತು ಹೋಗ್ಬೋದು, ಆದ್ರೆ ಗಣಿತದ ಸಂಕಲನ ವ್ಯವಕಲನ ಮರ್ತು ಹೋಗೋದೇ ಇಲ್ಲ. ನಿರ್ಧಾರ ಮಾಡಿ ಆಗಿದೆ. ಒಂದು ದುಡ್ಡು ಬರಬೇಕು, ಇಲ್ಲ ಸಂಧ್ಯಾ ಜೀರಿಗೆ ಮಠ ನನ್ನ ಮನೆಗೆ ಸೊಸೆಯಾಗಿ ಬರಬೇಕು.
ಯಾವುದಕ್ಕೂ ಈ ವಿಚಾರದಲ್ಲಿ ನೀನು ಒಂದು ಸಾರಿ ಯೋಚನೆ ಮಾಡೋದು ಬಹಳ ಒಳ್ಳೆಯದು.
ಇವನ್ ತಲೆಗೆ ಬರೋದು ನಾಲ್ಗೆಗೆ ಬರೋದು ಒಂದೇ ಆಗಿರುತ್ತೆ. ಈ ಮದುವೆ ನಡೆದೇ ನಡೆಯುತ್ತೆ.
ಏನಪ್ಪ, ಇರೋದನ್ನು ಹೇಳಿದ್ದೀನಷ್ಟೆ, ಇದ್ರ ಮೇಲೆ ಇನ್ನು ನಿನ್ನಿಷ್ಟ. ನಾ ಬರಲಾ?
ಭಾರತಿ ಶಂಕರ ಲೇಔಟ್, ಶೃಂಗೇರಿ. ಶೃಂಗೇರಿಯಲ್ಲಿ ನಿಮ್ಮದೇ ಆದ ಸೂರು ಹೊಂದುವ ಕನಸಿದೆಯೇ? ಇಲ್ಲಿದೆ ನಿಮಗೊಂದು ಸುವರ್ಣಾವಕಾಶ. ಶೃಂಗೇರಿ ಶಾರದಾ ಪೀಠದಿಂದ ಒಂದು ಕಿಲೋಮೀಟರ್ ದೂರ ಹಾಗೂ ಗುರುನಿವಾಸದಿಂದ ಕೇವಲ ಐನೂರು ಮೀಟರ್ ಅಂತರದಲ್ಲಿ ಸುಸಜ್ಜಿತ ರಸ್ತೆ ಸೌಲಭ್ಯ, ಕಾಂಕ್ರೀಟ್ ಒಳಚರಂಡಿ ವ್ಯವಸ್ಥೆ, ಉತ್ತಮ ನೀರಿನ ವ್ಯವಸ್ಥೆ, ವಿದ್ಯುತ್ ಸಂಪರ್ಕ ಸೇರಿದಂತೆ ಸಕಲ ಸೌಲಭ್ಯಗಳನ್ನು ಹೊಂದಿರುವ ನಿವೇಶನಗಳು ನಿಮಗೆ ಬೇಕಾದ ಅಳತೆಯಲ್ಲಿ ದೊರೆಯುತ್ತದೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಶ್ರೀ ಭಾರತಿ ಶಂಕರ ಲೇಔಟ್, ಶೃಂಗೇರಿ. ದೂರವಾಣಿ ಸಂಖ್ಯೆ seven four eight three nine one five seven nine four ಹಾಗೂ six three six two seven nine three two eight five.
ಏನಪ್ಪ ಪ್ರಶಾಂತು, ಇನ್ನೂ ನನ್ನ ಮೇಲೆ ಬೇಜಾರು ಕಡಿಮೆ ಆಗಿಲ್ವಾ?
ಛೇ ಛೇ, ನಾನು ಯಾಕೆ ಸರ್ ನಿಮ್ಮ ಮೇಲೆ ಬೇಜಾರಾಗ್ಲಿ?
ನಿನ್ನ ಡೈರಿನ ನಿನಗೇ ಗೊತ್ತಿಲ್ದಿದ್ದ ಹಾಗೆ ತಗೊಂಡು ನಿನಗೇ ಏನೇನೋ ಹೇಳ್ಬಿಟ್ವಿ. ಆಮೇಲಿಂದ ನೀನು ಸರಿಯಾಗಿ ಮಾತಿಗೆ ಸಿಗಲೇ ಇಲ್ಲ.
ಬೆಳಿಗ್ಗೆ ಮನೆ ಬಿಟ್ಟರೆ ರಾತ್ರಿನೇ ಮನೆಗೆ ಬರ್ತಾ ಇದೆಯಾ? ಮೊದಲಿನ ನಗು ಈಗ ಇಲ್ಲವೇ ಇಲ್ಲ. ಎಲ್ಲರೂ ಮನಸ್ಸು ಭಾರ ಆಗಿದೆ. ನಿನಗೆ ನಮ್ಮ ಮೇಲೆ ಬೇಸರ ಇರೋದು ಸಹಜ ಅಲ್ವಾ?
ನನಗೆ ಬೇಜಾರಾಗಿದ್ದು ನಿಜ, ನಿಮ್ಮ ಮೇಲಲ್ಲ ಸರ್, ನನ್ನ ಮೇಲೆ. ಇರೋ ವಿಷಯನ ಮುಚ್ಚಿಟ್ಟು ನಿಮಗೆಲ್ಲ ಮೋಸ ಮಾಡಿಬಿಟ್ಟೆ. ಎಲ್ಲೋ ಒಂದು ಕಡೆ ನಿಮಗೆ ಮೋಸ ಮಾಡಿಬಿಟ್ಟೆ ಅನಿಸ್ತು, ಅದಕ್ಕೆ ಸ್ವಲ್ಪ ಮನ್ಸಿಗೆ ಬೇಜಾರು.
ಹಾಗೆಲ್ಲ ಅನ್ಕೋಬೇಡಪ್ಪ ಪ್ರಶಾಂತು. ನೀನು ಬಂದಿರೋ ಕಾರಣ ಕೇಳಿ ನಿನ್ನ ಮೇಲಿನ ಗೌರವ ಇನ್ನೂ ಸ್ವಲ್ಪ ಜಾಸ್ತಿನೇ ಆಯಿತು. ಈಗಿನ ಕಾಲದ ಫ್ರೆಂಡ್ಶಿಪ್ಪು ಬೆಳಗಿನ ಜಾವ ಬಿದ್ದು ಬಿಸಿಲೊತ್ತಿಗೆ ಮಾಯ ಆಗೋ ಇಬ್ನಿ ಥರ ಆಗಿದೆ. ಆದರೆ ನೀನು ಸ್ನೇಹಿತಂಗೋಸ್ಕರ ಇಷ್ಟೆಲ್ಲ ರಿಸ್ಕ್ ತಗೊಳ್ಳೋದು ನೋಡಿದ್ರೆ ಗ್ರೇಟ್ ಅನಿಸುತ್ತೆ.
ಹಾಗಾದ್ರೆ ವಾರ ವಾರ ಕೊಡೋದು?
ಹ್ಞೂ, ಇದೇನು ಪ್ರಶಾಂತು ಹಿಂಗಂದ್ಬಿಟ್ಟೆ?
ಸುಮ್ಮನೆ ತಮಾಷೆ ಮಾಡಿದೆ ಸರ್.
ಇಂಥ ತಮಾಷೆನ ಅಮಾಸೆಗೂ ಮಾಡಬೇಡಪ್ಪ.
ಈಗೊಂದು ಕಳೆ ಬಂತು ಮನೆಗೆ.
ಅದ್ ಸರಿ, ಈ ನಂದಕುಮಾರ ಎಲ್ಲಿ?
ಬಂದೆ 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 ಬಂದೆ. ಅಮ್ಮ ರೇಷನ್ ತರಕ್ಕೆ ಹೇಳಿದ್ರು, ಹೊರಡ್ತಾ ಇದ್ದೆ.
ಏನ ನೀನು ಹೊರಟಿಯ?
ಹಾ, ನಾನೇ.
ಅದು ಒಬ್ಬನೇ?
ಹಾ.
ಎಲ್ಲಿಗೆ ಹೋಗೋದು ಬೇಡ, ಬಾಯಲ್ಲಿ ಕೂತ್ಕ. ನಾಳೆ ಮಧ್ಯಾಹ್ನ ನಾನೇ ಹೋಗಿ ತಗೊಂಬರ್ತೀನಿ, ಆಯ್ತಾ?
ಪಾಪ ಹೋಗಿ ಬರ್ಲಿ ಬಿಡಿ ಸರ್, ಯಾಕೆ ಹಾಗೆ ಹೇಳ್ತೀರಿ?
ಇವನು ಎಂಥ ಬುದ್ಧಿವಂತ ನಿನಗೆ ಗೊತ್ತಿಲ್ಲಪ್ಪ ಪ್ರಶಾಂತು. ಕಳೆದ ವಾರ ಮಾರ್ಕೆಟಿಗೆ ಹೋಗಿ ಪೊರ್ಕೆ ತಗೊಂಬ ಅಂತ ಹೇಳಿದ್ದೆ. ಹೋಗುವಾಗ ಕಡಿಮೆ ರೇಟಿಗೆ ತಗೊಂಬ ಅಂತಲೂ ಹೇಳಿ ಕಳಿಸಿದ್ದೆ. ಇವನು ಏನು ಮಾಡಿರ್ಬೋದು ಹೇಳು?
ಅಂಥದ್ದೇನು ಮಾಡ್ದ ಸರ್?
ನೋಡಪ್ಪ, ನಿನಗೆ ಗೊತ್ತಿದೆಯಲ್ಲ, ಈ ಊರಲ್ಲಿ ಗೂಡಂಗಡಿ ಬಿಟ್ಟರೆ ಬೇರೆ ಏನೂ ಇಲ್ಲ. ಇವನು ಹದಿನೈದು ಕಿಲೋಮೀಟ್ರ್ ದೂರದ ಗುಡ್ಡೆ ಮನೆ ಪೇಟೆಗೆ ಹೋಗಿದ್ದೇನೆ. ಹೋಗಿದ್ದೇನೋ ಕರೆಕ್ಟು, ಆದರೆ ಅಲ್ಲೋಗಿ ಮಾಡಿದ ಕೆಲಸ ಒಂದೂ ಸರಿ ಇಲ್ಲ. ಇವನು ಅಂಗಡಿ ಹೋಗಿ ಕಡಿಮೆ ರೇಟಿದ್ದು ಕೊಡಿ ಅಂತ ಕೇಳಿದ್ದಾನೆ. ಅಂಗಡಿಯವನು ಇದು ತಗೊಳ್ಳಿ ಕಡ್ಡಿ ಹಿಡಿ ಕಡಿಮೆ ರೇಟಿದ್ದು ಅಂತ ಕೊಟ್ಟಿದ್ದಾನೆ. ತಗೊಂಡು ಊರ್ದಾರಿ ಹಿಡಿಬೇಕು ತಾನೆ, ಅದನ್ನು ಬಿಟ್ಟು ಇನ್ನೂ ಕಡಿಮೆದಿಲ್ಲ ಅಂತ ಅವ್ರ ಹತ್ರನೇ ಕೇಳಿದ್ದಾನೆ. ಅಂಗಡಿ ಅವನಿಗೆ ಸಿಟ್ಟತ್ತಿ ಕಡ್ಡಿ ನೀವು ತಂದರೆ ಹಿಡಿ ಫ್ರೀಯಾಗಿ ಕೊಡ್ತೀನಿ ಅಂದಿದ್ದಾನೆ.
ಕಡ್ಡಿ ಇವನ್ ತರದ? ಆಮೇಲೆ
ಕಡ್ಡಿ ಎಲ್ಲಿ ಸಿಗುತ್ತೆ ಅಂತ ಮತ್ತೆ ಅವನಿಗೆ ತಲೆ ತಿಂದಿದ್ದಾನೆ.
ಅಂಗಡಿಯವನಿಗೆ ಸಿಟ್ಟತ್ತಿ ಮನೆ ಹಿಂದಿರೋ ತೆಂಗಿನ ಮರ ತೋರಿಸಿದಾನೆ. ಅಷ್ಟೇ ಅಲ್ಲದೆ ಈ ದಡ್ಡನ್ನ ಮರ ಹಚ್ಚಿದಾನೆ.
ಏನ್ರಿ ನಂದಕುಮಾರ್ರೆ, ನೀವು ಮರ ಹತ್ತಕ್ಕೋ ಬರತ್ತಾ?
ಅಯ್ಯೋ, ಅಟ್ಟಕ್ಕಿರೋ ಏಣಿ ಮೆಟ್ಲು ಹತ್ತಕ್ಕೆ ಬರಲ್ಲ, ಇನ್ನು ಮರ ಹತ್ತುವಂತೆ. ನೀವು ಒಳ್ಳೆ.
ಅಯ್ಯೋ ದೇವ್ರೆ. ಆಮೇಲೆ
ಮರ ಹತ್ಸೋಕ್ ಜನ ಸಿಗ್ಲಿಲ್ಲ ಅಂತೇಳಿ ಇವನ್ನೇ ಹತ್ಸಿ ಕಾಯಿ ಕೀಳ್ಸಿದಾರೆ. ದುಡ್ಡಿಲ್ಲ ಕಾಸಿಲ್ಲ, ಮರದಲ್ಲಿರೋ ಕಾಯಿನೆಲ್ಲ ಫ್ರೀಯಾಗಿ ತೆಕ್ಕೊಟ್ಟು ಅಲ್ಲಿಂದ ಬರೋತ್ತಿಗೆ ಒಂದು ಮಡ್ಲನ್ನ ಅಲ್ಲಿಂದ ಇಲ್ಲಿ ಎಳ್ಕೊಂಡ್ ಬಂದ್ಬಿಟ್ಟಿದ್ದಾನೆ.
ತೆಂಗಿನ ಹೆಡ್ಲ ಯಾಕೆ?
ಇವನ್ ಕೇಳ್ಕೊಂಡು ಹೋಗಿರೋದು ಕಡ್ಡಿ ಹಿಡಿಯಲ್ವಾ, ಹಾಗಾಗಿ ಫ್ರೀಯಾಗಿ ಪೊರ್ಕೆ ಮಾಡ್ಕೊಳ್ಳಪ್ಪ ಅಂತೇಳಿ ಕೆಲಸ ಮಾಡಿಕೊಂಡು ಅದನ್ನು ಕೊಟ್ಟು ಹಾಗೆ ಕಳಿಸ್ಬಿಟ್ಟಿದ್ದಾರೆ. ಹದಿನೈದು ಕಿಲೋಮೀಟರ್ ದೂರದಿಂದ ಬಿಸಿಲಲ್ಲಿ ಅದನ್ನು ಅಲ್ಲಿಂದ ಇಲ್ಲಿವರೆಗೆ ಎಳ್ಕೊಂಡು ಬಂದ್ಬಿಟ್ಟಿದ್ದಾನೆ.
ಅದು ಎಳ್ಕೊಂಡು ಯಾಕೆ ನಡ್ಕೊಂಬಂದ?
ಇನ್ನೇನಪ್ಪ, ಆಟೋದವರು ಬಸ್ನವರು ಹೋಗ್ಲಿ, ಬೈಕ್ನವರು ಕರ್ಕೊಂಬರೋದ್ರು ಹೇಗೆ? ಅಷ್ಟು ದೊಡ್ಡದು ಹೆಡ್ಲಿ ಇಟ್ಕೊಂಡು ನಡ್ಕೊಂಡ್ ಬರ್ತಾ ಇದ್ದಾನೆ. ಅಲ್ಲಪ್ಪ, ಪೊರ್ಕೆ ತಗೊಂಬಾರಂದ್ರೆ ಇಷ್ಟೆಲ್ಲ ಅವಂತರ ಮಾಡ್ಕೊಂಬಂದಿಯಾನೆ, ಇನ್ನು ತಿಂಗಳು ರೇಷನ್ ತಗೊಂಬ ಅಂದ್ರೆ ದೇವರೇ ಕಾಪಾಡಬೇಕು. ಅಪ್ಪ ನಂದಕುಮಾರ, ನೀನು ಎಲ್ಲಿಗೂ ಹೋಗೋದು ಬೇಡ, ಆಮೇಲೆ ಹೋಗಿ ನಾನು ರೇಷನ್ ತರ್ತೀನಿ ಆಯ್ತಾ?
ಎತ್ತ ಓಡುವೆ ಓ ಮನುಜ, ಕೊನೆಗೆ ಉಳಿವುದು ಉರುಲು ನಿಜ. ನರನ ಕುಟಿಲತೆ ಅತಿ ಸಹಜ, ಕೊಳೆತ ಮನಸ್ಸುಗಳ ಸಾಮ್ರಾಜ್ಯ. ಆ ದಿನಗಳು ಜರಿದವು, ಮಿಡಿವ ಮನಸ್ಸು ಮಣ್ಣಾದವು. ಕೈಯ ಹಿಡಿದು ನಡೆಸುವವರು ಇಲ್ಲ, ಎಲ್ಲ ಮರೆಯಾದರು. ಮರೆಯಾದರು ಮರೆಯಾದರು ಸರಿ ಸಜ್ಜನ ಮರೆಯಾದರು. ಮರೆಯಾದರು ಮರೆಯಾದರು ಹೊಸ ಕಾಲಕ್ಕೆ ಕಳೆದೋದರು. ಹದ್ದಿನ ಕಣ್ಣಿಗೆ ಉರಗವೇ ಧ್ಯೇಯವು, ಅಜಗರ ಗಮನವು ಎಂದಿಗೂ ಮಂಡೂಕವು. ಬಾಳೆ ಸಮರವು ಕಪಟವು ನರನ ಮನ ಮೃಗವು. ಗುರಿಯ ಸೇರುವ ಹಾದಿಗೆ ಮೆಟ್ಟಿಲು ಹೆಣಗಳ ಸಾಲುಗಳು. ಜನರು ಪಶುಗಳಂತಾದರೆಲ್ಲ, ಯಾರ ಜೀವನವು ಸುಲಭವಿಲ್ಲ, ಎಲ್ಲ ಮರೀಚಿಕೆಯು. ಮರೆಯಾದರು ಮರೆಯಾದರು ಸರಿ ಸಜ್ಜನ ಮರೆಯಾದರು, ಮರೆಯಾದರು ಮರೆಯಾದರು ಮಾತಾಡದೆ ಮಣ್ಣಾದರು. ಬಡವನ ಜೀವನ ಹಾಸಿಗೆ ಹುಡುಕಾಟವು, ಧನಿಕನ ಕಣ್ಣಿಗೆ ನಿದ್ದೆಯೇ ಹೋರಾಟವು. ಯುಗವೇ ಕ್ರೌರ್ಯವು, ಜಗವೇ ನರಕವು, ಎಲ್ಲೆಡೆ ಸ್ವಾರ್ಥಿಗಳು. ಬಡತನ ಸಿರಿತನ ಎಲ್ಲರ ತನುಮನ ತುಂಬಿದೆ ಆಮಿಷವು. ಹಿಂದೆ ಇದ್ದವರು ಇಂದು ಇಲ್ಲ, ಯಾರ ನಂಬುವುದೋ ತಿಳಿದೇ ಇಲ್ಲ, ಎಲ್ಲ ಯೋಮಯವು. ಮರೆಯಾದರು ಮರೆಯಾದರು ಸರಿ ಸಜ್ಜನ ಮರೆಯಾದರು, ಮರೆಯಾದರು ಮರೆಯಾದರು ಸದ್ದಿಲ್ಲದೆ ಶರಣಾದರು.